ಬೇಕು. ಮಕ್ಕಳಿಗೆ ತಂದೆ ತಾಯಿ ಆದವರು ಒಳ್ಳೆಯ ಅವಕಾಶಗಳನ್ನು ನಿರ್ಮಾಣ ಮಾಡಿ ಕೊಡದೇ ಇದ್ದರೆ, ಒಳ್ಳೆಯ ಸಂಸ್ಕಾರ ಕೊಡದೇ ಇದ್ದರೆ, ಒಳ್ಳೆಯ ಶಿಕ್ಷಣ ಕೊಡದೇ ಇದ್ದರೆ ತಂದೆ ತಾಯಿನೇ ಪಶ್ಚಾತ್ತಾಪ ಪಡಬೇಕಾಗ್ತದೆ. ಈಗ ತಾನೇ ಸರ್ ಹೇಳಿದ ಹಾಗೆ ನಾವು ಸಾಮಾನ್ಯವಾಗಿ ಮಾತಾಡಬೇಕಾದ್ರೆ ಸಮಾಜ ಕೆಟ್ಟಿದೆ, ಕಾಲ ಕೆಟ್ಟಿದೆ ಅಂತ ಮಾತಾಡ್ತೀವಿ. ವಿಚಾರ ಮಾಡ್ರಿ, ಸಮಾಜ ಕೆಡೋದಕ್ಕೆ ಅದೇನು ಮಷಿನ್ನ? ಯಂತ್ರ ಅಲ್ಲ ಅದು. ಕಾಲ ಕೆಡೋದಕ್ಕೆ ಅದೇನು ಮಷಿನ್ನ ಅಲ್ಲ. ಕೆಟ್ಟಿರೋದು ಏನು ಅಂದರೆ ನಮ್ಮ ಮನಸ್ಥಿತಿಗಳು ಕೆಟ್ಟಿದ್ದಾವೆ. ನಮ್ಮ ಮನಸ್ಥಿತಿಗಳು ಸರಿ ಇಲ್ಲ, ನಮ್ಮ ಆಲೋಚನೆಗಳು ಸರಿ ಇಲ್ಲ, ನಮ್ಮ ಆಚರಣೆಗಳು ಸರಿ ಇಲ್ಲ. ಎಲ್ಲಿವರೆಗೆ ನಮ್ಮ ಮನಸ್ಥಿತಿ, ನಮ್ಮ ಆಲೋಚನೆ, ನಮ್ಮ ಆಚರಣೆ ಸರಿ ಆಗೋದಿಲ್ಲೋ ಅಲ್ಲಿವರೆಗೆ ಸಮಾಜ ಸರಿ ಆಗೋದಿಲ್ಲ. ನಾವು ಎಲ್ಲರನ್ನೂ ರಿಪೇರಿ ಮಾಡೋದನ್ನು ವಿಚಾರ ಮಾಡೋದಕ್ಕಿಂತ ಮೊದಲು ನಮ್ಮನ್ನು ರಿಪೇರಿ ಮಾಡ್ಕೋಬೇಕು, ನಮ್ಮ ಮನೆಯನ್ನು ರಿಪೇರಿ ಮಾಡ್ಕೋಬೇಕು. ನಾನು ಯಾಕೆ ಮಾತಿ ಹೇಳ್ತಾ ಇದ್ದೀನಿ ಅಂದರೆ, ತಂದೆ ತಾಯಿ ಆದವರು ತಮ್ಮ ಮಕ್ಕಳಿಗೆ ಕಾಳಜಿ ಮಾಡಿ ಒಳ್ಳೆ ಒಳ್ಳೆ ಮಾತುಗಳನ್ನು, ಒಳ್ಳೆ ಒಳ್ಳೆ ವಿಷಯಗಳನ್ನು ಕಲಿಸಿದರೆ ಮಕ್ಕಳು ಆಸ್ತಿಯಾಗಿ ಬಿಡ್ತಾರೆ. ನೀವು ಟಿ ವಿಯಲ್ಲಿ ನೋಡ್ತಿರ್ಬೇಕು, ಕೆಲವು ಕಾರ್ಯಕ್ರಮಗಳಲ್ಲಿ ಸಣ್ಣ ಸಣ್ಣ ಮಕ್ಕಳು ಹಾಡೋದು, ಮಾತಾಡೋದನ್ನು ನೋಡಿದರೆ ಆಶ್ಚರ್ಯ ಆಗ್ತದೆ. ಆದರೆ ಅದರ ಹಿಂದೆ ಅವ್ರ ತಂದೆ ತಾಯಿ ಪರಿಶ್ರಮ ಬಹಳ ಇರ್ತದೆ. ನಾನು ಮೊನ್ನೆ ಒಂದು ಊರಿಗೆ ಹೋಗಿದ್ದೆ. ಅವರಿಗೆ ಮೂರು ಜನ ಮಕ್ಕಳಿದ್ದಾರೆ, ಬಡವರು. ಎಷ್ಟು ಬಡವರು ಅಂದರೆ ತಿಂಗಳಿಗೆ ಒಂದು ಮೂರರಿಂದ ಐದು ಸಾವಿರ ರೂಪಾಯಿ ದುಡಿತಾರೆ, ಹೊಟ್ಟೆ ತುಂಬ್ತದೆ. ಆದರೆ ಆ ಮೂರು ಮಕ್ಕಳದವ್ರು ಎಷ್ಟು ಚೆನ್ನಾಗಿ ಕಾಳಜಿ ಮಾಡ್ತಾ ಇದ್ದಾರೆ ಅಂದರೆ, ಪ್ರತಿ ವಾರ ಮೂರೂ ಮಕ್ಕಳನ್ನ ರಜೆ ಇದ್ದ ದಿನ ತಮ್ಮ ಜಮೀನಿಗೆ ಕರ್ಕೊಂಡು ಹೋಗ್ತಾರೆ. ಜಮೀನಿಗೆ ಕರ್ಕೊಂಡು ಹೋಗಿ ಅವ್ರಿಗೇನು ಮೈ ನೋಯುವಷ್ಟು ಕೆಲಸ ಹಚ್ಚೋದಿಲ್ಲ, ಆದರೆ ಕೆಲಸದ ಮಹತ್ವ ಏನು, ಬೆವರಿನ ಮಹತ್ವ ಏನು ಅನ್ನೋದನ್ನ ಮಕ್ಕಳಿಗೆ ಕಲಿಸ್ತಾ ಇದ್ದಾರೆ. ತಂದೆ ತಾಯಿ ತಮ್ಮ ಮಕ್ಕಳನ್ನ ಜೊತೆಗೆ ಕರ್ಕೊಂಡು ಊಟ ಮಾಡ್ತಾರೆ. ಜೊತೆಗೆ ಕರ್ಕೊಂಡು ಊಟ ಮಾಡ್ಬೇಕಾದ್ರೆ ಅನ್ನದ ಕಿಮ್ಮತ್ತೇನು ಅನ್ನೋದನ್ನ ಕಲಿಸ್ತಾರೆ. ತಂದೆ ತಾಯಿ ಮಕ್ಕಳನ್ನ ಕರ್ಕೊಂಡೇ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾರೆ. ಅವಾಗ ಸಂಬಂಧಗಳ ಕಿಮ್ಮತ್ತೇನು ಅಂತ ಕಲಿಸ್ತಾರೆ. ಅವರು ಇದನ್ನು ಮಾಡೋದು ದೊಡ್ಡದಲ್ಲ ಅಂತ ನಮ್ಗೆ ಅನಿಸ್ತಿರ್ಬೋದು, ಆದ್ರೆ ಅವರು ಬಡವರಿದ್ರೂ ಕೂಡ ಮಕ್ಕಳನ್ನ ಶ್ರೀಮಂತರನ್ನ ಮಾಡ್ತಿದ್ದಾರೆ. ದುಡ್ಡಿನಿಂದಲ್ಲ, ಹೃದಯದಿಂದ, ಗುಣದಿಂದ ಮಕ್ಕಳನ್ನ ಶ್ರೀಮಂತರು ಮಾಡ್ತಿದ್ದಾರೆ. ಅದಕ್ಕೆ ನಾವು ನಮ್ಮ ಮಕ್ಕಳನ್ನ ಹೃದಯವಂತರನ್ನಾಗಿ, ನೀತಿವಂತರನ್ನಾಗಿ, ಆಚಾರವಂತರನ್ನಾಗಿ ತಯಾರಿಸಬೇಕು. ಅದಕ್ಕೆ ಮನೆಯೇ ಮೊದಲ ಪಾಠಶಾಲೆ ಅನ್ನೋ ಹಾಗೆ ಈಗ ತನ್ನ ಸ ಈಗ ತಾನೇ ಸರ್ ಹೇಳಿದಾಗೆ ನಮ್ಮ ಮಕ್ಕಳ ಕಿವಿ ಮೇಲೆ ಅಪದ್ದ ಶಬ್ದಗಳು, ಕೆಟ್ಟ ಶಬ್ದಗಳು ಬೀಳಬಾರ್ದು. ನಾವೇನು ಮಾತಾಡ್ತೀವಿ ಅದು ಅವ್ರ ಹೃದಯದೊಳಗಡೆ ಅಚ್ಚು ಒತ್ತದೆ, ಮನಸ್ಸಿನೊಳಗಡೆ ಅಚ್ಚು ಒತ್ತದೆ. ನಾವು ಮಾಡೋ ಕೆಲಸಗಳು ಅವ್ರ ಮನಸ್ಸಿಗೆ ಘಾಸಿ ಮಾಡಬಾರ್ದು. ಅದಕ್ಕೆ ಅಂಥ ಪ್ರೇರಣೆ ಎಲ್ಲರಿಗೂ ಸಿಗಲಿ, ನಮ್ಮ ಮಕ್ಕಳು ನಮ್ಮ ಮನೆಗೆ, ಸಮಾಜಕ್ಕೆ, ನಾಡಿಗೆ ಆಸ್ತಿ ಆಗಲಿ ಅಂತ ಆಶಯವನ್ನು ವ್ಯಕ್ತಪಡಿಸುತ್ತಾ, ತಾವೆಲ್ಲ ಅತ್ಯಂತ ಪ್ರೀತಿಯಿಂದ ನನ್ನ ಮಗಳ ಹುಟ್ಟುಹಬ್ಬಕ್ಕೆ ಆಗಮಿಸಿ ಆಕೆಗೆ ಶುಭಾಶಯಗಳನ್ನು, ಶುಭಾಶೀರ್ವಾದಗಳನ್ನು ಮಾಡ್ತಾ ಇದ್ದೀರಿ. ನಿಮ್ಮೆಲ್ಲರಿಗೆ ನಾನು ಅತ್ಯಂತ ಕೃತಜ್ಞತೆಯಿಂದ ಅಭಿನಂದನೆಗಳನ್ನು ಸಮರ್ಪಿಸ್ತಾ ಒಂದು ಎರಡು ಮಾತುಗಳಲ್ಲಿ ತಮ್ಮೆಲ್ಲರಿಗೆ ನಾನು ವಂದನೆಗಳನ್ನು ಸಮರ್ಪಣೆ ಮಾಡ್ತೇನೆ. ಆಮೇಲೆ ನಾವು.